ಓಕೆ, ಎಲ್ಲ ಲೈಟ್ ಆನ್ ಮಾಡಿ, ಆ ಕಡೆ ಲೈಟ್ ಆನ್ ಮಾಡಿ. ಎಸ್, ರೆಡಿ. ಸರ್, ಎರಡೇ ಪ್ರಶ್ನೆ. ನಿಮ್ಮ ಪ್ರಕಾರ ಏನನ್ಸುತ್ತೆ ಸರ್ ಇದು?
ಆ ಹುಡುಗಿ ಬಂದಾಗ ಸುಮಾರು ಒಂದು 7:30 ಆಗಿತ್ತು. ನಾನು ಐರನ್ ಮಾಡ್ತಾ ನೋಡ್ತಿದ್ದೆ. ಬಂದು ಕೀ ತೆಗೆದು ಒಳಕ್ಕೋಯ್ತು. Full silent. ನಾನು ಒಂದೆರಡು ಸರಿ ನೋಡಿ ಸುಮ್ಮನಾದೆ. ಹಾಗೆ ನೋಡಿದ್ರೆ ದಿಢೀರಂತ ಸೌಂಡ್ ಆಯಿತು. ನಾನು ಏನಂತ ಅಬ್ಸರ್ವ್ ಮಾಡಿದೆ, ಮಾಮೂಲಿ TV on ಮಾಡ್ಕೊತಾರೆ, TV sound ಇರುತ್ತೆ ಅಂದ್ಕೊಂಡು ಸುಮ್ಮನಾದೋ. ನಾನು ನನ್ನ ಕೆಲಸ ಮಾಡ್ಕೊಂಡು ಸುಮ್ಮನಾಗ್ಬಿಟ್ಟೆ. ನೋಡಿದ್ರೆ ಬೆಳಿಗ್ಗೆ.
ಅಕ್ಕ ಮೊದಲು ನಾನು ಬರೋಕ್ಕೆ ಮುಂಚೆನೇ ಮನೆಗೆ ಬಂದ್ಬಿಡ್ತಿದ್ರು. ಮನೆಗೆ ಬಂದು ಅಡುಗೆ ಮಾಡಿ TV ನೋಡ್ಕೊಂಡು ಕುತ್ಕೊಳ್ಳೋರು. ಆದರೆ ಈ ನಡುವೆ ಏನಂತಲೇ ಗೊತ್ತಿಲ್ಲಪ್ಪ, ಒಬ್ಬೊಬ್ಬರೇ ಇರ್ತಾರೆ, ಒಬ್ಬೊಬ್ಬರೇ ನಿಂತ್ಕೋತಾರೆ, ಒಬ್ಬೊಬ್ಬರೇ ಮಾತಾಡ್ತಾರೆ, ರೂಮಲ್ಲಿ ಒಬ್ಬರೇ ಕೂತಿರ್ತಾರೆ, ಯಾರ ಜೊತೆನೂ ಮಾತಾಡಲ್ಲ, ಏನಿಲ್ಲ, ನಿದ್ದೆಲೆಲ್ಲ ಮಾತಾಡ್ತಾರೆ, ಏನಂತಲೇ ಗೊತ್ತಾಯ್ತಿಲ್ಲ.
ಇದೆಲ್ಲ ಯಾವಾಗಿಂದ ಈ ಥರ ಆಗ್ತಿದೆ?
ಇದೆಲ್ಲ ಒಂದು 5ರಿಂದ 6 ದಿನದ ಒಂಥರ ಏನೋ ಒಂದು ಮಾಟ ಮಂತ್ರ ಮಾಡಿಸ್ತಿರೋ ಥರ ಮಾಡ್ತಾರೆ.
ಅಕ್ಕ, ಅಕ್ಕ.
ನೋಡಮ್ಮ, ನೀನು ಈ ಥರ ಎಲ್ಲ ಅಳ್ತಾ ಇದ್ರೆ ಏನು ಅರ್ಥ ಆಗಲ್ಲ. ಸ್ವಲ್ಪ ನೋಡು. ಏನಾಗಿದೆ ಅಂತ ನೀನು ಡೀಟೇಲ್ ಹೇಳು, ಸರಿ ಮಾಡೋಣ.
ಹೇಳ್ತೀನಿ, ಹೇಳ್ತೀನಿ.
ನೀರು ಕುಡಿ.
ಅಕ್ಕ, ಅವರು ನನಗೆ ಡ್ಯಾನ್ಸ್ ಟೀಚರ್ ಆಗಿರಲಿಲ್ಲ, ನನ್ನ ತಂಗಿ ಥರ ನೋಡ್ಕೋತಾಯಿದ್ರು. ಅವರು ಕೆಲಸ ಮುಗಿಸ್ಕೊಂಡ್ಬಂದು ನನಗೆ ಅಂತ ಚಾಕ್ಲೇಟ್ ಎಲ್ಲ ತಂದು ಕೊಡ್ತಾಯಿದ್ರು. ನಾನು ಒಂದಿನ ಬಂದಿಲ್ಲ ಅಂದರು ಏನೋ ಕಳ್ದೋಗಿರೋ ಥರ ಇರ್ತಾಯಿದ್ರು. ಕ್ಲಾಸ್ ಮುಗಿಸ್ಕೊಂಡು ನಾವು ಫುಡ್ ಸ್ಟ್ರೀಟಿಗೆಲ್ಲ ಹೋಗ್ತಾಯಿದ್ವಿ. ಆದರೆ ಇವಾಗ
ಈ ಬರ್ತಿದೆ ಅಂದ್ರೆ ಆ ಮಕ್ಕಳು ಎಷ್ಟು ಖುಷಿ ಆಗೋದು ಗೊತ್ತಾ? ಓಡೋಗಿ ಮುದ್ದು ಮಾಡೋದೇನೋ, ಕರ್ಕೊಂಡೋಗಿ ಚಾಕ್ಲೇಟ್ ಕೊಡ್ಸೋದೇನೋ, ಹಾಗೆ ಸೇರಿ ಒಂಥರ ಫ್ಯಾಮಿಲಿ ಇರ್ತಾರಲ್ಲ ಆ ಥರ ಇರೋದು. ಬಟ್ ಈ ನಡುವೆ ಗೊತ್ತಿಲ್ಲಪ್ಪ ಹುಡುಗಿ ಏನಾಗಿದ್ದು ಏನು ಗೊತ್ತಿಲ್ಲ, ಯಾರ ಜೊತೆನೂ ಮಾತಿಲ್ಲ ಏನಿಲ್ಲ, ಹುಡುಗರು ಬಂದರು ನೋಡಲ್ಲ. ಒಂಥರ ಹುಡುಗರೆಲ್ಲ ಕಾಯ್ತಿರ್ತಾರೆ ಅಕ್ಕ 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 ಅಂತ. ಬಂದು ಸೈಲೆಂಟಾಗಿ ಹೋಗೋದು, ಸೈಲೆಂಟಾಗಿ ಬರೋದು. ನನಗೆ ನೀನು ನೋಡೋಕ್ಕಾಗಲ್ಲ, ಆ ರೀತಿ ಚೇಂಜ್ ಆಗುತ್ತಾ. ಏನು ಅನ್ಸಕ್ಕಿದ್ದಂಗೆ ನನಗೆ ನಿನ್ನೆ ನೋಡಿದ್ರೆ ಈಗ ಇಲ್ಲ ಬಂದೆ.
ಹಾಗಾದ್ರೆ ನಿನ್ನೆ ನೈಟು ಏನಾಯ್ತು ಅಂತ ನಿಮಗೆ ಗೊತ್ತಿದೆಯಾ?
ಅದು.
ಬಣ್ಣ ಅಂದ್ರೆ ಸಂತೋಷ.
ಬಣ್ಣ.
ಬಣ್ಣ ಅಂದ್ರೆ ಉಲ್ಲಾಸ.
ಬಣ್ಣ ಅಂತರಂಗದಲ್ಲೊಂದು, ಬಹಿರಂಗದಲ್ಲೊಂದು.
ಬಣ್ಣ ಅಂದ್ರೆ ಪ್ರೀತಿ.
ಬಣ್ಣ ವಾಸ್ತವಕ್ಕೊಂದು, ಕಲ್ಪನೆಗೊಂದು ಬಣ್ಣ.
ಬಣ್ಣ ಅಂದ್ರೆ ಸಿಹಿ ನೆನಪಿನ ಕನಸುಗಳ ಮಿಲನ.
ಕ್ಷಣ ಕ್ಷಣಕ್ಕೂ ಬದಲಾಗೋ ಭಾವನೆಗಳ ಪ್ರತಿಬಿಂಬ ಬಣ್ಣ. ಬಣ್ಣ.